ದರ್ಶನ್ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ಗುರು ನನ್ನ ಬ್ರದರ್ ನನ್ನ ಫ್ಯಾಮಿಲಿ ಇಬ್ರು ಹಣ ತಮ್ಮದಿರ ಓಕೆ ಯು ಅಂಡರ್ಸ್ಟ್ಯಾಂಡ್ ಸೊ ದರ್ಶನ್ ಬೇರೆ ಅಲ್ಲ ನಾವು ಬೇರೆ ಎಲ್ಲ ಯಾಕೆಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ದರ್ಶನ್ ಒಂದು ಫಸ್ಟ್ ಸಿನಿಮಾ ಮಾಡಿದಾಗ ಕರಿಯಾ ಅದು ಓಕೆ ನಾನು ಒಂದು ಫ್ರೆಂಡು ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದರಲ್ಲ ಅವ್ರ ಫಾದರ್ ಹತ್ರ ಮಾಡಿದ್ರು ಅವರಿಬ್ಬರು ತುಂಬಾ ಕ್ಲೋಸೆಸ್ಟ್ ಇದು ಏನೇ ಕಷ್ಟ ಸುಖ ಆಗಲಿ ಏನೇ ಆಗಲಿ ಏನೇ ತೊಂದರೆ ಆಗಲಿ ಇವಳಿಗೆ ಅವ್ರಿಗೆ ತೊಂದರೆ ಆಗಲಿ ಅವ್ರಿಗೆ ತೊಂದರೆ ಆಗಲಿ ಇಬ್ರು ಅಷ್ಟು ಕ್ಲೋಸ್ ಫ್ಯಾಮಿಲಿ ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ ನಾವು ಸೇರಬೇಕು ಅಂತ ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಇದರಲ್ಲಿ ನೋ ಡೌಟು ಇಲ್ಲ ಕೇಡಿ ನಡೀತಾ ಇದೆ ಇವಾಗ ಸೊ ಕೆಡಿ ನಡೀತಾ ಇದೆ ಸೊ ಆದಮೇಲೆ ಕೇಡಿ ಎಲ್ಲ ಆಗಲಿ ಕೆಡಿ ಎಲ್ಲ ಆದಮೇಲೆ ಖಂಡಿತವಾಗ ಮಾಡ್ತೀವಿ ಅದೇನು ಏನಿಲ್ಲ ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲರೂ ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾನು ಆವಾಗಲೇ ಹೇಳ್ದಂಗೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ದರ್ಶನ್ ಅವರು ಆರಾಮಾಗಿ ಆರೋಗ್ಯವಾಗಿದ್ದರೆ ನಾನೇ ಕರೀತಾ ಇದ್ದೆ ಅವ್ರನ್ನ ಬಾ ಮಗನೇ ಇಲ್ಲೇ ಬಾ ಬ್ರದರ್ ಅಂದ್ಬಿಟ್ಟು ನಾನೇ ಕರಿತಿದ್ದೆ ಫಸ್ಟ್ ಸಾಂಗ್ ರಿಲೀಸ್ ಮಾಡೋಕೆ ಅವ್ರನ್ನೇ ಕರಿತಿದ್ದೆ ನಾನು ತೊಂದರೆ ಏನಿರಲಿಲ್ಲ ಬಟ್ ಸ್ವಲ್ಪ ಎಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನು ಇದಿರೋದ್ರಿಂದ ಏನೂ ಇದಾಗಲ್ಲ ನೆಕ್ಸ್ಟ್ ಕರಿತೀನಿ ಖಂಡಿತವಾಗ್ಲು ಯಾಕೆಂದ್ರೆ ಎಲ್ಲರೂ ಅಷ್ಟೇ ನನ್ನ ನನ್ನ ನಾನಾಗಲಿ ಮೇಡಮ್ಗಾಗ್ಲಿ ಎಲ್ಲರಿಗೂ ಧ್ರುವ ಎಲ್ಲ ಎಲ್ಲ ವಿಷಯದಲ್ಲ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ ಓಕೆ ಎಲ್ಲ ಕುಟುಂಬ ನಾನು ಆವಾಗಲೇ ಹೇಳಿದೀನಿ ಎಲ್ಲ ನಮ್ಮದು ಒಂದು ಕುಟುಂಬ ಓಕೆ ದರ್ಸನ್ ಬಂದ್ಬಿಟ್ಟು ನನ್ನ ಫ್ಯಾಮಿಲಿ ಗುರು ನನ್ನ ಬ್ರದರು ನನ್ನ ಫ್ಯಾಮಿಲಿ ಇವರು ಹಣ ತಂದಿರ ಓಕೆ ಯು ಅಂಡರ್ಸ್ಟ್ಯಾಂಡ್ ಸೊ ದರ್ಶನ್ ಬೇರೆ ಅಲ್ಲ ನಾವು ಬೇರೆ ಅಲ್ಲ ಯಾಕಂದ್ರೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ದರ್ಶನ್ ಒಂದು ಫಸ್ಟ್ ಸಿನಿಮಾ ಮಾಡಿದಾಗ ಕರಿಯ ಅದು ಓಕೆ ನಾನು ಒಂದು ಫ್ರೆಂಡು ಅದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದರಲ್ಲ ಅವ್ರ ಫಾದರ್ ಹತ್ರ ಇದು ಮಾಡಿದರು ಅವ್ರಿಬ್ಬರು ತುಂಬ ಕ್ಲೋಸೆಸ್ಟು ಇದು ಏನೇ ಕಷ್ಟ ಸುಖ ಆಗಲಿ ಏನೇ ಆಗಲಿ ಏನೇ ತೊಂದರೆ ಆಗಲಿ ಇವಳಿಗೆ ಅವ್ರಿಗೆ ತೊಂದರೆ ಆಗಲಿ ಅವ್ರಿಗೆ ತೊಂದರೆ ಆಗಲಿ ಇಬ್ರು ಅಷ್ಟು ಕ್ಲೋಸ್ ಫ್ಯಾಮಿಲಿ ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ದರ್ಶನ್ ನಾವು ಸೇರ್ಬೇಕು ಅಂತ ಸುಮಾರು ವರ್ಷದಿಂದ ಕೇಳ್ತಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀನಿ ಗ್ಯಾರಂಟಿ ಮಾಡ್ತೀನಿ ಓಕೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ಇದರಲ್ಲಿ ನೋ ಡೌಟು ಇಲ್ಲ ಕೇಳಿ ನಡೀತಾ ಇವಾಗ ಸೊ ಕೆಡಿ ನಡೀತಾ ಇದೆ ಸೊ ಆದಮೇಲೆ ಕೇಳಿ ಎಲ್ಲ ಆಗಲಿ ಕೇಳಿ ಎಲ್ಲ ಆದಮೇಲೆ ಖಂಡಿತವಲ್ಲ ಮಾಡ್ತೀವಿ ಅದೇನು ಏನಿಲ್ಲ ಏನಿಲ್ಲ ಎಲ್ಲ ಎಲ್ಲ ಸ್ನೇಹಿತರೆ ಎಲ್ಲರೂ ಸ್ನೇಹಿತರೆ ಎಲ್ಲ ಒಂದು ಕುಟುಂಬ ನಾನು ಆವಾಗಲೇ ಹೇಳ್ದಂಗೆ ಒಂದು ಕುಟುಂಬ ನಮ್ಮ ಚಿತ್ರರಂಗ ಒಂದು ಕುಟುಂಬ ಇವಾಗ ಅವರು ಆರಾಮಾಗಿ ಆರೋಗ್ಯ ಹೋಗಿದ್ದರೆ ನಾನೇ ಕರಿತಾ ಇದ್ದೆ ಅವ್ರನ್ನ ಬಾಮಗನೆ ಇಲ್ಲೇ ಬಾ ಬ್ರದರ್ ಅಂದ್ಬಿಟ್ಟು ನಾನೇ ಕರಿತಿದ್ದೆ ಪ್ರಸ್ತಾಂಗ ರಿಲೀಸ್ ಮಾಡಕ್ಕೆ ಅವ್ರನ್ನೇ ಕರಿತಿದ್ದೆ ನಾನು ತೊಂದರೆ ಇರಲಿಲ್ಲ ಬಟ್ ಸ್ವಲ್ಪ ಎಲ್ತ್ ಸ್ವಲ್ಪ ಇದಿರೋದ್ರಿಂದ ಬೆನ್ನು ಇದಿರೋದ್ರಿಂದ ಏನು ಇದಾಗಲ್ಲ ನೆಕ್ಸ್ಟ್ ಕರಿತೀನಿ ಎಲ್ಲರೂ ಯಾಕಂದ್ರೆ ನನ್ನ ನನ್ನ ನಾನಾಗ್ಲಿ ಮೇಡಮ್ ಎಲ್ಲಾರ್ಗು ಧ್ರುವ ಎಲ್ಲಾ ಎಲ್ಲಾ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾರೆ ಎಲ್ಲರೂ ಏನು ತೊಂದರೆ ಏನಿಲ್ಲ ತಪ್ಪೇನಿಲ್ಲ ಓಕೆ ಎಲ್ಲ ಕುಟುಂಬ ನಾನು ಅವಾಗ್ಲೂ ಹೇಳಿದೀನಿ ಎಲ್ಲ ನಮ್ಮದು ಒಂದು ಕುಟುಂಬ ಓಕೆ ಇದು ಮಾನವೀಯ ಸಂದೇಶದ